ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ N K. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ತುಮಕೂರು APMC Batawadi ಬ್ರಾಂಚ್ನಲ್ಲಿ ಲಕ್ಷ್ಮೀದೇವಿ ಎಂಬುವವರು Pradhan Mantri Jeevan Jyoti Bima Yojana P M J J B Y ಸ್ಕೀಮ್ನ ಅಡಿಯಲ್ಲಿ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡಿಸಿದ್ದು, ಅವರು ನಿಧನ ಹೊಂದಿರುವ ಕಾರಣ ಇವರ ಇನ್ಶೂರೆನ್ಸ್ ಹಣವನ್ನು ಕುಟುಂಬದ ನಾಮಿನಿ ಸದಸ್ಯರಿಗೆ ಚೆಕ್ ಹಸ್ತಾಂತರಿಸಲಾಯಿತು. ಈ ಸಂದರ್ಭದಲ್ಲಿ ಬ್ಯಾಂಕ್ ಸಿಬ್ಬಂದಿಗಳಾದ Regional manager A G M Shri Surendra T K, branch manager A P M C Batawadi Shrimati S Ameerunnisa, R B O F I manager Shri Rahul ಹಾಗೂ ಬ್ಯಾಂಕ್ ಸಿಬ್ಬಂದಿಗಳು ಹಾಜರಿದ್ದರು. Online T V desk bureau Salman.
ನಮ್ಮ ಎ ಪಿ ಎಂ ಸಿ ಬಟವಾಡಿ ಬ್ರಾಂಚಲ್ಲಿ ಲಕ್ಷ್ಮೀದೇವಿ ಅಂತ customer P M J J B Y scheme ಅಡಿಯಲ್ಲಿ ಎರಡು ಲಕ್ಷ insurance four thirty six rupees ಹಾಕಿ ಮಾಡಿದರು. ಅವರು ಇತ್ತೀಚೆಗೆ ನಿಧನರಾದರು. ಅದರದ್ದು ಕ್ಲೇಮ್ ಅಂದರೆ ಟೂ ಲ್ಯಾಕ್ಸ್ ರುಪೀಸನ್ನು ಅವರ ಫ್ಯಾಮಿಲಿ ಮೆಂಬರ್ಸಿಗೆ, ನಾಮಿನಿಯವರಿಗೆ ಇವತ್ತು ಹಸ್ತಾಂತರ ಮಾಡ್ತಾ ಇದ್ದೇವೆ. ನಾವು ಇಲ್ಲಿ- ಇಲ್ಲಿ ಏನು ಹೇಳೋದೇನಂತಂದರೆ, ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಇಂಥ ಸ್ಕೀಮ್ಸ್ ಇದೆ.
ಸರ್, ಈ ಸ್ಕೀಮು ಇದೇ ವರ್ಷ ಇರುತ್ತೋ, ಪ್ರತಿ ವರ್ಷನೂ ಇರುತ್ತೆ ಸ್ಕೀಮು?
ಎಷ್ಟೊತ್ತಿಗೂ ಇರುತ್ತೆ.
ಇರುತ್ತಾ?
ಎಷ್ಟೊತ್ತಿಗೂ ಇರುತ್ತೆ. ಬಟ್ ಒಂದು ವರ್ಷಕ್ಕೆ scheme P M S B Y ಅಂತೇಳಿ ಒಂದು ಸ್ಕೀಮ್ ಇದೆ.
ಹಾಂ
ಆ P M S B Y scheme ಅಂತ ಹೇಳಿದ್ರೆ ಯಾರು ಬೇಕಾದರೂ ಮಾಡ್ಬೋದು. ನಮ್ಮಲ್ಲಿ ಅಕೌಂಟ್ ಇರಬೇಕಷ್ಟೇ. ಅದರದ್ದು ಪ್ರೀಮಿಯಂ ಅನ್ನೋದು ಕೇವಲ ಇಪ್ಪತ್ತು ರೂಪಾಯಿ ಮಾತ್ರ.
ಸರ್, ಅದು ಹೆಂಗ್ ಮಾಡ್ಬೇಕಂತ ಪ್ರೊಸೆಸಿಂಗ್ ಏನು ಸರ್ ಅದು?
ಪ್ರೊಸೆಸಿಂಗ್ ಅಂತ ಹೇಳಿದ್ರೆ, ನಮ್ದು ಯಾವುದೇ ಬ್ರಾಂಚಿಗೆ ಅಕೌಂಟ್ ಇದ್ರೆ ಬ್ರಾಂಚಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕಾಗುತ್ತೆ. ಉಳಿದಿರುವಂಥ ಡೀಟೇಲ್ಸ್ ಅನ್ನು ಅವರೇ ಹೇಳ್ತಾರೆ.
ಓಕೆ.
ಟ್ವೆಂಟಿ ರುಪೀಸ್ ಅಕೌಂಟಲ್ಲಿ ಇದ್ರೆ ಸಾಕು. P M S B Y scheme ಅಲ್ಲಿ ಅವರು ಆ ಪಾಲಿಸಿಯನ್ನು ತಗೊಳ್ಬೋದು. P M S B Y scheme ಇದು ಡೀಟೇಲ್ಸ್ ಏನಂತಂದ್ರೆ
ಸರ್, ಅದು ಮಾಡೋಕ್ಕೆ ಅಕೌಂಟ್ ಇರಲೇಬೇಕಾ? ಅದು ಬೇರೆಯವ್ರು ಯಾರನ್ನ ಮಾಡ್ಬೋದು ಸರ್?
ಅಕೌಂಟ್ ಇರಲೇಬೇಕು.
ಇರಲೇಬೇಕಾ?
ಅಕೌಂಟ್ ಇರಲೇಬೇಕಾಗುತ್ತೆ. ಅದು ಪ್ರತಿ ವರ್ಷ ಟ್ವೆಂಟಿ ರುಪೀಸ್ ಇದ್ರೆ ಟ್ವೆಂಟಿ ರುಪೀಸ್ ಆ ಅಕೌಂಟಿಂದನೇ ಆಟೋಮೆಟಿಕ್ ಆಗಿ ಡಿಡಕ್ಟ್ ಆಗುತ್ತೆ. ಈ ಇಪ್ಪತ್ತು ರೂಪಾಯಲ್ಲಿ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಈ ಎರಡು ಲಕ್ಷ ರೂಪಾಯಿ ಈ P M S B Y ಅಲ್ಲಿ ಏನಂತಂದ್ರೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಮಾತ್ರ ಕವರ್ ಆಗುತ್ತೆ. ಏನಾದರೂ ಪಾಲಿಸಿ ಹೋಲ್ಡರಿಗೆ ಏನಾದರೂ ಆಯ್ತು ಅಂತಂದ್ರೆ ಟೂ ಲ್ಯಾಕ್ ರುಪೀಸ್ ಅವ್ರ ನಾಮಿನಿಗೆ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಬರುತ್ತೆ. ಎರಡನೇದು P M J J B Y scheme. ಆ P M J J B Y scheme same ಇದೇ ರೀತಿಯಲ್ಲಿ, ಆದರೆ ಪ್ರೀಮಿಯಂ ಅಮೌಂಟ್ ಏನಂದರೆ four hundred thirty six rupees. ಇದರಲ್ಲಿ ಆಕ್ಸಿಡೆಂಟಲ್ ಕವರ್ ಆಗುತ್ತೆ ಮತ್ತು ನಾರ್ಮಲ್ ನಾರ್ಮಲ್ ಡೆತ್ ಸಹ ಕವರ್ ಆಗುತ್ತೆ. ಸೊ ಇದು ಸಹ ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಕೀಮು. ಮತ್ತು ಇನ್ನೊಂದಿದೆ ಎ ಪಿ ವೈ, ಅಟಲ್ ಪೆನ್ಷನ್ ಯೋಜನಾ. ಇದರಲ್ಲಿ ಆ ಡೀಟೇಲ್ಸನ್ನು ನಮ್ಮ ಬ್ರಾಂಚಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಡೀಟೇಲ್ಸ್ ಆಗಿ ಹೇಳ್ತಾರೆ. ಬಟ್ ಇದರಲ್ಲಿ ಅನುಕೂಲ ಏನಂತ ಹೇಳಿದ್ರೆ, ಅವರಿಗೆ ಯಾರೆಲ್ಲ ಇದರಲ್ಲಿ ರಿಜಿಸ್ಟರ್ ಮಾಡ್ಕೋತಾರೆ, ಯಾರು ಇದರಲ್ಲಿ ಇನ್ವೆಸ್ಟ್ ಮಾಡಬೇಕಂತೇಳಿ ಇಂಟ್ರೆಸ್ಟ್ ಇದೆ, ಇದರಲ್ಲಿ ಅವರಿಗೆ ಪೆನ್ಷನ್ ಬರುತ್ತೆ ಅವ್ರದ್ದು ಸಿಕ್ಸ್ಟಿ ಇಯರ್ಸ್ ಆಗುವಾಗ. ಇದ್ರದ್ದು ಸಹ ಸದುಪಯೋಗ ಪಡಿಸ್ಕೊಳ್ಬೋದು.
ಹೇಳಿ.
ಜಯಮ್ಮ.
ಜಯಮ್ಮ ಅಂತ. ನಾವು ಇಲ್ಲಿ ಎಸ್ ಬಿ I bank Batwadi ಹತ್ರ ಎಸ್ ಬಿ I ಬ್ಯಾಂಕಲ್ಲಿ ಒಂದು ನಮ್ಮ ತಂಗಿಗೆ ಲಕ್ಷ್ಮೀದೇವಿ ಅನ್ನೋರಿಗೆ ಒಂದು ಅಕೌ ಬ್ಯಾಂಕು ಅಕೌಂಟ್ ಓಪನ್ ಮಾಡಿಸಿದ್ದೆ. ಅದರಲ್ಲಿ ಇನ್ಸೂರೆನ್ಸ್ ಮಾಡಿಸಿದ್ದೆ. ಇನ್ಸೂರೆನ್ಸ್ ಮಾಡಿದ ನನ್ನ ತಂಗಿ ಲಕ್ಷ್ಮೀದೇವಿ ಅನ್ನೋರು ತೀರ್ಕೊಂಬಿಟ್ರು. ಅವ್ರಿಗೆ ಇವಾಗ ಬಂದು ಬ್ಯಾಂಕ್ ಅವ್ರಿಗೆ ಕೇಳೋದಕ್ಕೆ ಮೇಡಮ್ಮು ಇಲ್ಲ ಇನ್ಸೂರೆನ್ಸ್ ಇದೆ, ಅದು ಬರುತ್ತೆ ಮಾಡಿಸಿ ಅಂದರು. ಮಾಡಿಸ್ದೋ, ನಮ್ಗೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸು ದುಡ್ಡು ಬಂತು. ನೀವು ಮಾಡಿಸಿ, ಒಳ್ಳೇದಾಗುತ್ತೆ, ನಿಮಗೂ ಕೊಡ್ತಾರೆ, ಏನು ಮಿಸ್ ಏನಿಲ್ಲ, ಒಳ್ಳೇದಾಗುತ್ತೆ, ಮಾಡಿಸ್ರಿ. ಇನ್ಸೂರೆನ್ಸ್ ಇದ್ದರೆ ಒಳ್ಳೆಯದು. ನಾವು ಮಾಡಿಸಿದ್ವಿ, ನಮಗೆ ಬಂತು. ಲಕ್ಷ್ಮೀದೇವಿ ಅನ್ನೋರಿಗೆ ಬಂತು ಎರಡು ಲಕ್ಷ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.